ಹೆಣ್ಣು ಹುಟ್ಟಿದರೆ ಹೊರೆ ಎನ್ನುವವರು, ಗಂಡು ಹುಟ್ಟಿದರೆ ದೊರೆ ಎಂದು ಬೀಗುವರು. ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತ. ನಿಜವಾಗ್ಲೂ ನಿಮಗೆ ಆ ಆಕೆ ಒಂದು ಹೆಣ್ಣು ಅನ್ನುವಂತಹ ಗೌರವ ಇದ್ರೆ, ಆಕೆ ಒಂದು ಹೆಣ್ಣು ಅನ್ನುವಂತಹ ಪ್ರೀತಿ ಇದ್ರೆ ಅವಳನ್ನ ಕರೆಸಿ ಮಾತಾಡಿಸಿ. ಈ ಸೃಷ್ಟಿಯ ಆದಿಯೂ ಹೆಣ್ಣು, ಈ ಸೃಷ್ಟಿಯ ಅಂತ್ಯವೂ ಹೆಣ್ಣು. ಹೆಣ್ಣಿಲ್ಲದೆ ಈ ಸಮಾಜ ಅಭಿವೃದ್ಧಿ ಹೊಂದೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಮನೆಯ ಗಂಡಸರು ಮನೆಯಲ್ಲಿ ಇದ್ದುಕೊಂಡು ಮನೆಯ ಹೆಂಗಸರು ಎರಡು ದಿವಸ ಹೋಗಿ ಬಂದ್ರು ಅಂತ ಆದ್ರೆ ಒಂದು ತಿಂಗಳ ಕೆಲಸ ಮನೆಯಲ್ಲಿರ್ತದೆ. ಹಾಗಾದ್ರೆ ನಿಮ್ಗೆ ಸಾಧ್ಯನಾ ಮನೆ ನೋಡೋದಕ್ಕೆ? ಅದನ್ನು ನಾನು ಕೇಳ್ತೇನೆ. ಮೊದಲಾಗಿ ನನ್ನ ಆರಾಧ್ಯ ಮೂರ್ತಿ ಕಲ್ಲುಟ್ಟಿ ತಾಯಿಯನ್ನ ಮನಸಾರೆ ನೆನೆಯುತ್ತಾ, ಗ್ರಾಮ ದೇವರಾಗಿರುವಂತಹ ಶ್ರೀ ಸದಾಶಿವ ದೇವರ ಪಾದಾರವಿಂದಕ್ಕೆ ಪೊಡಮಡುತ್ತಾ, ಹಾಗೆ ಈ ಸ್ಥಳದ ಈ ಪುತ್ತೂರಿನ ಮಣ್ಣಿನ ಶ್ರೀ ಮಹಾಲಿಂಗೇಶ್ವರ ದೇವರ ಪಾದಾರವಿಂದಗಳಿಗೆ ನಮಿಸ್ತಾ, ಸ್ಥಳ ಶಕ್ತಿ ಸಾನ್ನಿಧ್ಯ ದೈವ ದೇವರುಗಳಿಗೆ ವಂದಿಸುತ್ತಾ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಉದ್ಘಾಟಕರು ಹಾಗೆ ಬಂಟರ ಸಂಘದ ಅಧ್ಯಕ್ಷರು ಹೇಮನಾಥ ಶೆಟ್ಟಿ, ಹಾಗೆ ಗೀತಕ್ಕ ಮಹಿಳಾ ಬಂಟರ ಸಂಘದ ಅಧ್ಯಕ್ಷೆ, ಹಾಗೆ ಎಲ್ಲ ನಿಕಟಪೂರ್ವ ಹಾಗೂ ಇವಾಗ ಇರುವಂತಹ ಎಲ್ಲ ಅಧ್ಯಕ್ಷರುಗಳು ಹಾಗೂ ಅತಿಥಿ ಗಣ್ಯರು ಎಲ್ಲ, ಹಾಗೆ ಯೂತ್ ಬಂಟ್ ಸಂಘದ ಅಧ್ಯಕ್ಷರು ಕೂಡ ಇದ್ದಾರೆ. ಎಲ್ರಿಗೂ ಕೂಡ ನನ್ನ ಈ ಸಹೋದರಿಯ ಹೃದಯಾಂತರಾಳದ ವಂದನೆಗಳು. ಹಾಗೆ ವೇದಿಕೆಯ ಮುಂಭಾಗ ಆಸೀನರಾಗಿರುವಂತಹ ಎಲ್ಲ ಸಹೋದರ ಸಹೋದರಿಯರು ಎಲ್ರಿಗೂ ಕೂಡ ಎರಡು ಕೈ ಜೋಡಿಸಿ ನನ್ನ ಪ್ರೀತಿಯ ಹೃದಯಾಂತರಾಳದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಾರ್ಚ್ ಎಂಟು ಮಹಿಳಾ ದಿನಾಚರಣೆ ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಹಿಳಾ ದಿನಾಚರಣೆಯನ್ನು ಆಚರಿಸುವಂಥದ್ದು. ಇವತ್ತು ಪುತ್ತೂರು ಬಂಟರ ಸಂಘ ಹಾಗೆ ಎಲ್ಲ ವಿದ್ಯಾರ್ಥಿ ಸಂಘ, ಮಹಿಳಾ ಸಂಘ ಎಲ್ಲರೂ ಕೂಡ ಸೇರಿಕೊಂಡು ಇವತ್ತು ಮಹಿಳೆಯರಿಗೆ ಒಂದು ದಿನ ಕೊಡಬೇಕು ಅಂತ ಹೇಳಿ ಮಹಿಳಾ ದಿನಾಚರಣೆ, ಸಾಧಕರಿಗೆ ಸನ್ಮಾನ ಎಲ್ಲ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ಆರ್ಗನೈಸ್ ಮಾಡಿದ್ದೀರಾ. ಮೊತ್ತ ಮೊದಲನೇದಾಗಿ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಮಹಿಳಾ ದಿನಾಚರಣೆ ಮಹಿಳೆಯರಿಗೆ ಪ್ರತಿದಿನ ಕೂಡ ಮಹಿಳಾ ದಿನಾಚರಣೆ, ನಮ್ಮದೇ ಆಚರಣೆ, ನಮ್ಮದೇ ಅಧಿಕಾರ. ಪ್ರತಿದಿನ ಪ್ರತಿ ಕ್ಷಣ ನಾವು ಮಹಿಳೆಯರೇ, ನಮ್ಮದೇ ದಿನಾಚರಣೆ. ಆದರೂ ಕೂಡ ಮಹಿಳಾ ದಿನಾಚರಣೆ ಯಾಕಿದೆ ಅಂತ ಹೇಳಿದ್ರೆ, ಸಾಧನೆಗೈದ ಮಹಿಳೆಯರನ್ನ ನೆನಪಿಸಿಕೊಳ್ಳೋದಕ್ಕೆ, ಸಾಹಸಿ ಮಹಿಳೆಯರನ್ನ ನೆನಪಿಸಿಕೊಳ್ಳೋದಕ್ಕೆ, ನಮ್ಮ ಇಡೀ ವರ್ಷದ ಸಾಧನೆಗಳನ್ನ ಮೆಲುಕು ಹಾಕೋದಕ್ಕೆ, ಸರಿ ತಪ್ಪುಗಳನ್ನ ತಿದ್ದಿಕೊಳ್ಳೋದಕ್ಕೆ ಈ ಮಹಿಳಾ ದಿನಾಚರಣೆ. ಈ ವರ್ಷದಲ್ಲಿ ನಾನು ಏನು ಮಾಡಿದ್ದೇನೆ, ಎಲ್ಲಿ ನಾನು ತಪ್ಪಿ ಹೋಗಿದ್ದೇನೆ, ಅದನ್ನು ನಾನು ಹೇಗೆ ಸರಿಪಡಿಸಬೇಕು, ಒಳ್ಳೆ ಕೆಲಸ ಮಾಡಿದ್ರೆ ನಾನು ಹೇಗೆ ಒಂದು ಸಮಾಜಕ್ಕೆ ಆದರ್ಶಪ್ರಾಯವಾಗಿರ್ಬೇಕು ಅನ್ನೋದನ್ನ ಆ ದಿವಸ ಮೆಲುಕು ಹಾಕುವಂತಹ ದಿನ, ಜೊತೆಗೆ ಸಂಭ್ರಮಿಸುವಂತಹ ದಿನ.
ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ, ಯತ್ರೈ ನಾಸ್ತುನಾ ಪೂಜ್ಯಂತೆ ಸರ್ವಸತ್ರ ಫಲಾಕ್ರಿಯ. ಅಂದ್ರೆ ಸಂಸ್ಕೃತದಲ್ಲಿ ಒಂದು ಮಾತಿದೆ, ಎಲ್ಲಿ ಮಹಿಳೆಯರನ್ನ ಗೌರವಿಸೋದಕ್ಕಾಗುತ್ತೋ, ಎಲ್ಲಿ ಮಹಿಳೆಯರಿಗೆ ಪೂಜನೀಯ ಸ್ಥಾನ ಸಿಗುತ್ತೋ ಅಲ್ಲಿ ನಾವು ದೈವ ದೇವರುಗಳಿಗೆ ಮಾಡಿದಂತಹ ಕೋಟಿ ಕೋಟಿ ಖರ್ಚು ಮಾಡಿದಂತಹ ಯಾಗಾದಿ ಪೂಜೆಗಳು ಎಲ್ಲವೂ ಕೂಡ ದೇವರಿಗೆ ಸಂದಾಯವಾಗುತ್ತದೆ ಅಂತ. ಯತ್ರೈ ತಾಸ್ತೂನ ಪೂಜ್ಯಂತೆ ಸರ್ವಸತ್ರ ಫಲಾಕ್ರಿಯ. ಅಂದ್ರೆ ಎಲ್ಲಿ ನಾರಿಯರಿಗೆ ಗೌರವ ಸಿಗೋದಿಲ್ವೋ, ಎಲ್ಲಿ ಮಹಿಳೆಯರಿಗೆ ಪೂಜ್ಯತಾ ಭಾವನೆಯಿಂದ ಕಾಣೋದಿಲ್ವೋ ಅಲ್ಲಿ ನೀವು ಎಷ್ಟೇ ಖರ್ಚು ಮಾಡಿ ಯಾವುದೇ ಪೂಜಾ ಪುನಸ್ಕಾರ ಯಾಗಾದಿಗಳನ್ನ ಮಾಡಿ ಖಂಡಿತ ಅದು ನಿಮಗೆ ಫಲ ಸಿಗೋದಿಲ್ಲ. ಯಾಕಂತ ಹೇಳಿದ್ರೆ ಮಹಿಳೆ ಅಂತ ಹೇಳಿದ್ರೆ ತಾಯಿ, ನಮ್ಮ ಭಾರತದ ಒಂದು ಆದರ್ಶ ಅಂತ ಹೇಳಿದ್ರೆ ತಾಯಿ, ಹೆಣ್ಣು ಅಲ್ವಾ? ಹೆಣ್ಣು ಅಂತ ಹೇಳಿದ್ರೆ ಅದು ಒಂದು ಈಗ ಸಂಸಾರದ ಕಣ್ಣು ಹೋಗಿ ಈಗ ಸಮಾಜದ ಕಣ್ಣು ಆಗಿದೆ. ತಾಯಿಯಲ್ಲಿ ಎಲ್ಲ ಒಂದು ಮುಖವನ್ನ ಕೂಡ ನಾವು ನೋಡೋದಕ್ಕೆ ಸಾಧ್ಯ. ನಮ್ಮ ಮನೆಯಲ್ಲಿ ತಾಯಿಯಾಗಿ, ತಂಗಿಯಾಗಿ, ಅಕ್ಕನಾಗಿ, ಸಹೋದರಿಯಾಗಿ, ಅಜ್ಜಿಯಾಗಿ, ದೊಡ್ಡಮ್ಮ, ಚಿಕ್ಕಮ್ಮ, ಹೀಗೆ ಬೇರೆ ಬೇರೆ ಪಾತ್ರಗಳನ್ನ ನಿಭಾಯಿಸಿಕೊಂಡು ಮುಂದೆ ಹೋಗ್ತಾ ಇರುವಂಥವಳು ತಾಯಿ. ಈ ಭಾರತ ದೇಶದಲ್ಲಿ ಹೆಣ್ಣನ್ನ ಪೂಜ್ಯತಾ ಭಾವನೆಯಿಂದ ನೋಡ್ತೇವೆ, ಭೂಮಿ ತಾಯಿಯಾಗಿ ಗೌರವಿಸ್ತೇವೆ, ಜ್ಞಾನದಾಯಿನಿಯಾಗಿ ಸರಸ್ವತಿಯನ್ನ ಆರಾಧಿಸ್ತೇವೆ, ಸಂಪತ್ತಿನ ಒಡತಿಯಾಗಿ ಲಕ್ಷ್ಮಿಯನ್ನ ಪೂಜಿಸ್ತೇವೆ, ಶಕ್ತಿ ಸ್ವರೂಪಿಣಿಯಾಗಿ ದುರ್ಗಾದೇವಿಯನ್ನ ಆರಾಧಿಸ್ತೇವೆ. ಅಂದ್ರೆ ಹೆಣ್ಣಿಗೆ ಅಂತಹ ಗೌರವ, ಮಾನ, ಸನ್ಮಾನಗಳು ಸಿಗಲೇಬೇಕು. ತುಂಬಾ ಜನ ಹೇಳ್ತಾರೆ ಹೆಣ್ಣಿಗೆ ಗಂಡಸರು ವಿರೋಧಿಗಳು ಅಂತ. ಆದ್ರೆ ನಾನು ಎದೆ ತಟ್ಟಿ ಹೇಳ್ತೇನೆ, ಹೆಂಗಸರಿಗೆ ಗಂಡಸರು ವಿರೋಧಿಗಳಲ್ಲ, ಹೆಣ್ಣಿಗೆ ಹೆಣ್ಣೇ ವಿರೋಧಿ, ಹೆಣ್ಣಿಗೆ ಹೆಣ್ಣೇ ವೈರಿ. ನಮ್ಮ ಸಾಧನೆಯನ್ನ ಖಂಡಿತವಾಗ್ಲೂ ಈ ಸಮಾಜ ಪ್ರೋತ್ಸಾಹಿಸಿದ್ರು, ಈ ಸಮಾಜ ಗೌರವಿಸಿದ್ರು, ಹೆಣ್ಣು ಮಕ್ಕಳು ಅವರವರೊಳಗೆ ಮತ್ಸರ, ಕಿಚ್ಚನ್ನ ಇಟ್ಕೊಂಡಿರ್ತಾರೆ. ನಾನು ಈ ಮಾತನ್ನ ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ಮಹಿಳಾ ದಿನಾಚರಣೆ ಈ ಸಂದರ್ಭದಲ್ಲಿ ಮಹಿಳೆಯರು ಒಗ್ಗಟ್ಟನ್ನ ಕಾಪಾಡ್ಕೊಳ್ಳಬೇಕು. ನಾವೆಲ್ಲರೂ ಒಗ್ಗಟ್ಟಾಗಿ ಸೇರಿಕೊಂಡಾಗ ಖಂಡಿತವಾಗ್ಲೂ ಈ ಸಮಾಜದಲ್ಲಿ ಒಂದು ಭದ್ರತೆಯನ್ನ ಊರೋದಕ್ಕೆ ಸಾಧ್ಯ. ಬೆಳಿಗ್ಗೆ ಎದ್ರೆ ಸಾಕು, ಮನೆಯಲ್ಲಿ ಹೆಣ್ಣು ತನ್ನ ಕೆಲಸವನ್ನ ಆರಂಭಿಸ್ತಾಳೆ. ಹೆಣ್ಣಿಂದಾನೇ ಎಲ್ಲವೂ ಆರಂಭವಾಗುತ್ತೆ. ಹಿಂದಿನ ಪುಟಗಳನ್ನ ನಾವು ತಿರುವಿ ನೋಡಿದಾಗ ನಿಮ್ಗೆ ಗೊತ್ತಿರಬಹುದು ಯಾವ ರೀತಿ ಅಂತ ಹೇಳಿದ್ರೆ, ಬೆಳಿಗ್ಗೆ ಎದ್ದ ಕೂಡಲೇ ಮಕ್ಕಳನ್ನ ಹೊರಡಿಸಿ, ಮಕ್ಕಳನ್ನ ಶಾಲೆಗೆ ಕಳುಹಿಸಿ, ಬಳಿಕ ಮನೆಯ ಕೆಲಸವನ್ನ ಮಾಡಿ ನಾಲ್ಕು ಗೋಡೆಯ ಮಧ್ಯೆ ಇದ್ದಂತಹ ಹೆಣ್ಣು ಮಗಳು ಇವತ್ತು ಮನೆಯಿಂದ ಒಂದು ಹೆಜ್ಜೆ ಹೊರಗೆ ಇಟ್ಟು ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಸಾಧನೆಯನ್ನ ಮಾಡ್ತಾ ಮುನ್ನುಗ್ತಾ ಇದ್ದಾಳೆ, ದಾಪುಗಾಲು ಹಾಕ್ತಾ ಇದ್ದಾಳೆ. ಅವಳಿಗೆ ಹೆಣ್ಣು ಅನ್ನುವಂತಹ ಅನುಕಂಪ ಬೇಡ, ಹೆಣ್ಣು ಅನ್ನುವಂತಹ ಕನಿಕರ ಬೇಡ, ಅವಳಿಗೆ ಹೆಣ್ಣು ಅನ್ನುವಂತಹ ಗೌರವ ಬೇಕು. ಇದು ಖಂಡಿತ ಸಿಗ್ಲೇಬೇಕು. ಆದ್ರೆ ಆ ಗೌರವವನ್ನ ಉಳಿಸಿಕೊಳ್ಳುವಂತಹ ಯೋಗ್ಯ ಯೋಗ್ಯತೆಗಳು ಕೂಡ ಹೆಣ್ಣಲ್ಲಿ ಬೇಕು. ಹಾಗಾಗಿ ನಾವು ಒಂದು ಮಾತಿದೆ ಸಂಸ್ಕೃತದಲ್ಲಿ, ಕಾರ್ಯೇಶು ದಾಸಿ ಕರಣೇಶು ಮಂತ್ರಿ ಭೋಜೇಶು ಮಾತಾ ರೂಪೇಶು ಲಕ್ಷ್ಮಿ ಶಯನೇಶು ರಂಭ ಕ್ಷಮಯ ಧರಿತ್ರಿ ಸತ್ಕುಲ ಸಂಪನ್ನ ಕುಲಧರ್ಮ ಪತ್ನಿ ಅಂತ ಹೇಳಿದ್ರೆ, ಕಾರ್ಯದಲ್ಲಿ ದಾಸಿಯಾಗಿ, ಕರುಣೆಯಲ್ಲಿ ಒಂದು ಮನವ ಮನಸ್ಸನ್ನ ಮಿಡಿಯುವಂತಹ ಒಂದು ತಾಯಿಯಾಗಿ, ತಾಯಿಯ ಪ್ರೀತಿಯನ್ನ ಕೊಟ್ಟು ಸೌಂದರ್ಯವತಿಯಾಗಿ, ಗಂಡನಿಗೆ ಬೇಕಾದಂತಹ ಸುಖಗಳನ್ನ ಕೊಟ್ಟು ಈ ಎಲ್ಲ ಈ ಎಲ್ಲಾ ರೀತಿಯ ಗುಣಗಳನ್ನ ಹೊಂದಿರುವಂತಹ ಒಂದು ಮಹಿಳೆ ಅಪ್ಪಟ ಗೃಹಿಣಿಯಾಗೋದಕ್ಕೆ ಸಾಧ್ಯ. ಇತಿಹಾಸದ ಪುಟಗಳನ್ನ ಒಂದ್ಸಲ ನೀವು ನೋಡಬೇಕು, ನಮ್ಗೆ ಗೊತ್ತಾಗ್ತ ಗೊತ್ತಾಗ್ತದೆ ಯಾವ ರೀತಿಯಲ್ಲಿ ಹೆಂಗಸರು ಮೂರು ಗುಣಗಳನ್ನ ಯಾವಾಗ್ಲೂ ಇಟ್ಕೊಳ್ಳಬೇಕಂತೆ. ಯಾವುದು ಆ ಮೂರು ಗುಣಗಳು ಅಂತ ಹೇಳಿದ್ರೆ, ಒಂದು ಪ್ಯೂರಿಟಿ, ಇನ್ನೊಂದು ಕರೇಜ್, ಇನ್ನೊಂದು ಇಂಟೆಲೆಕ್ಟ್. ಪ್ಯೂರಿಟಿ ಅಂತ ಹೇಳಿದ್ರೆ ಪವಿತ್ರತೆ ಅಲ್ವಾ? ಪ್ಯೂರಿಟಿ ಅಂತ ಹೇಳಿದ್ರೆ ಪವಿತ್ರೆ, ಕರೇಜ್ ಅಂತ ಹೇಳಿದ್ರೆ ಧೈರ್ಯ, ಇಂಟೆಲೆಕ್ಟ್ ಅಂತ ಹೇಳಿದ್ರೆ ಬುದ್ಧಿಶಕ್ತಿ. ಈ ತ್ರಿವೇಣಿ ಸಂಗಮ ಯಾವ ಹೆಣ್ಣಿನಲ್ಲಿ ಇದೆಯೋ ಅವಳು ಈ ಸಮಾಜದಲ್ಲಿ ಖಂಡಿತವಾಗಿಯೂ ಸಾಧನೆ ಮಾಡೋದಕ್ಕೆ ಸಾಧ್ಯ. ಪವಿತ್ರತೆಯನ್ನ ಹೊಂದ್ಕೊಂಡು ಧೈರ್ಯ ಇಲ್ಲ ಅಂತ ಆದ್ರೆ ಅವಳು ಒಂದ್ ಕಡೆ ಕುಂಠಿತಗೊಳ್ತಾಳೆ. ಧೈರ್ಯ ಇದ್ದು ಬುದ್ಧಿಶಕ್ತಿ ಇಲ್ಲ ಅಂತಾದ್ರೆ ಮತ್ತೂ ಕೂಡ ಅವಳು ಕುಂಠಿತ ಆಗ್ತಾಳೆ. ಹಾಗಾಗಿ ಈ ಮೂರೂ ಗುಣಗಳನ್ನ ಯಾವ ಹೆಣ್ಣು ತನ್ನ ಒಂದು ಜೀವನದಲ್ಲಿ ಪಾಲನೆ ಮಾಡ್ತಾಳೋ ಖಂಡಿತವಾಗ್ಲೂ ಆ ಹೆಣ್ಣು ಯಶಸ್ಸನ್ನ ಸಾಧಿಸೋದಕ್ಕೆ ಸಾಧ್ಯ. ಇನ್ನೊಂದು ನನ್ನ ಮಾತು ಎಲ್ಲೋ ಕೇಳಿದಂಥದ್ದು, ಒಂದು ಯಾರ್ದೋ ಒಂದು ವಚನ, ಹೆಣ್ಣು ಹುಟ್ಟಿದರೆ ಪೀಡೆ ಹುಟ್ಟಿತು ಎನ್ನುವವರು ಗಂಡು ಹುಟ್ಟಿದರೆ ಪೇಡ ಹಂಚುವರು. ಹೆಣ್ಣು ಹುಟ್ಟಿದರೆ ಹುಣ್ಣು ಎನ್ನುವವರು ಗಂಡು ಹುಟ್ಟಿದರೆ ಹೊನ್ನು ಎನ್ನುವರು. ಹೆಣ್ಣು ಹುಟ್ಟಿದರೆ ಹೊರೆ ಎನ್ನುವವರು ಗಂಡು ಹುಟ್ಟಿದರೆ ದೊರೆ ಎಂದು ಬೀಗುವರು. ಹೆಣ್ಣಿಗೆ ಸರಿಸಮಾನವಾಗಿ ದುಡಿಯಬಲ್ಲವಳು ಹೆಣ್ಣು. ಅವತ್ತು ಕಿತ್ತೂರಿನ ರಾಣಿ ಚೆನ್ನಮ್ಮ ಕೂಡ ಹೆಣ್ಣು, ಇವತ್ತು ಪುತ್ತೂರಿನ ಗೀತಕ್ಕ ಕೂಡ ಹೆಣ್ಣು. ಅವತ್ತು ಒನಕೆ ಓಬವ್ವ ಕೂಡ ಹೆಣ್ಣು, ಇವತ್ತು ಸಾಲು ಮರದ ತಿಮ್ಮಕ್ಕ ಕೂಡ ಹೆಣ್ಣು. ಹೆಣ್ಣಿಲ್ಲದೆ ಗಂಡು ಬರಲು ಸಾಧ್ಯವೇ? ಹಾಗಾಗಿ ಹಿಂದೆ ಹೋಗಿ ಸ್ತ್ರೀ ಪ್ರಧಾನವಾಗಿದ್ದಂತಹ ಆ ಕುಟುಂಬದಲ್ಲಿ, ಆ ವ್ಯವಸ್ಥೆಯಲ್ಲಿ ಒಂದು ಮನೆಯನ್ನ ಅಚ್ಚುಕಟ್ಟಾಗಿ ಸಾಗಿಸ್ತಾ ಇದ್ದಂತಹ ಹೆಣ್ಣಿನ ಒಂದ್ ಸ್ವಲ್ಪ ಚರಿತ್ರೆಯನ್ನ ನಾವು ನೋಡ್ತಾ ಹೋಗ್ಬೇಕು. ಹಿಂದಿನ ಕಾಲದಲ್ಲಿ ತುಂಬಾ ದೂರ ಹೋಗುದು ಬೇಡ, ಸ್ವಾತಂತ್ರ್ಯ ನಮ್ಗೆ ಸಿಕ್ತು. ಸ್ವಾತಂತ್ರ್ಯ ಹೋರಾಟಗಾರರು ತುಂಬಾ ಜನ ಇದ್ದಾರೆ, ನಮ್ಮ ಊರಿನವರು ಇದ್ದಾರೆ. ಹಾಗಾದ್ರೆ ಅಲ್ಲಿ ಹೆಣ್ಮಕ್ಳು ಇದ್ದಾರೆ ಅನ್ನೋದನ್ನ ಕೂಡ ನಾವು ನೆನಪಿಸ್ಕೊಳ್ಬೇಕು.
ಅವರೆಲ್ಲ ರಾಜಮನೆತನದಲ್ಲಿ ಹುಟ್ಟಿದವರು. ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಒನಕೆ ಓಬವ್ವ ಇರ್ಬೋದು, ಕೆಳದಿಯ ಮಲ್ಲಮ್ಮ ಇರ್ಬೋದು, ಇವರೆಲ್ಲರೂ ಕೂಡ ರಾಜಮನೆತನದಲ್ಲಿ ಇದ್ದವರು. ರಾಜಮನೆತನದಲ್ಲಿ ಇದ್ದುಕೊಂಡು ರೇಷ್ಮೆ ಜರತಾರಿ ಸೀರೆಯನ್ನ ಉಟ್ಕೊಂಡು, ಮೈತುಂಬ ಒಡವೆಯನ್ನ ಹಾಕೊಂಡು, ಕೈಯಲ್ಲಿ ಬಂಗಾರದ ಖಡ್ಗವನ್ನ ಇಟ್ಕೊಂಡು ಅವರಿಗೆ ಕಾಲ ಮೇಲೆ ಕಾಲು ಹಾಕಿ ಕುಳಿತುಕೊಂಡು ದಿನ ದುಡ್ಬೋದಿತ್ತು. ಆದ್ರೆ ಯಾವ ಹೆಣ್ಣಿಗೆ ತನ್ನ ತನದ ಒಂದು ತನ್ನ ತನಕ್ಕೆ ಪೆಟ್ಟಾಗುತ್ತೋ, ತನ್ನ ಕುಟುಂಬಕ್ಕೆ ನೋವಾಗುತ್ತೋ, ತನ್ನ ಸಮಾಜಕ್ಕೆ ಅನ್ಯಾಯ ಆಗುತ್ತೋ, ನನ್ನ ದೇಶಕ್ಕೆ ಆತಂಕ ಬರುತ್ತೋ, ಆ ಸಂದರ್ಭದಲ್ಲಿ ಆ ರಾಣಿಯರು ಏನ್ ಮಾಡಿದ್ರು? ರೇಷ್ಮೆ ಸೀರೆ ಉಡ್ತಾ ಇದ್ದಂತಹ ರಾಣಿಯರು ಕಚ್ಚವನ್ನ ಕಟ್ಟಿದ್ರು. ಬಂಗಾರ ಕೈಗಳಲ್ಲಿ ಬಂಗಾರದ ಖಡ್ಗಗಳನ್ನ ಹಾಕ್ತಾ ಇದ್ದಂತಹ ರಾಣಿಯರು ಕೈಯಲ್ಲಿ ಜಳಪಿಸುವ ಖಡ್ಗವನ್ನ ಹಿಡಿದ್ರು, ಧುಮುಕಿದ್ರು. ಯಾತಕ್ಕಾಗಿ? ನಮ್ಮ ಭಾರತ ದೇಶಕ್ಕೆ ಆತಂಕ ಇದೆ, ನಮಗೆ ಬ್ರಿಟಿಷರಿಂದ ಮುಕ್ತಿ ಬೇಕು ಅನ್ನೋ ಉದ್ದೇಶದಿಂದ ಕೈಯಲ್ಲಿ ಖಡ್ಗವನ್ನ ಹೋರಾಡಿ ವೀರ ವನಿತೆಯರು ಅಂದ್ಕೊಂಡ್ರು. ಅವರೆಲ್ಲ ಹೆಣ್ಣಲ್ವೇ? ಹೌದು ತಾನೇ? ಆ ಕಾಲದಲ್ಲಿ ಇದ್ದಂತಹ ರಾಣಿಯರ ಆ ಧೈರ್ಯ ಈ ಕಾಲದಲ್ಲಿ ಯಾಕೆ ಇಲ್ಲ ಅನ್ನೋದನ್ನ ಕೂಡ ನಾವು ಯೋಚನೆ ಮಾಡಬೇಕು. ಆ ಸಂದರ್ಭದಲ್ಲಿ ನಮ್ಮ ಜನ, ನಮ್ಮ ಸಮಾಜ, ನಮ್ಮ ದೇಶ ಅನ್ನುವಂತಹ ಒಂದು ವ್ಯಾಮೋಹ ಇತ್ತು. ನಾನು ಈ ಒಂದು ಉದಾಹರಣೆಯನ್ನ ಯಾಕೆ ಕೊಟ್ಟೆ ಅಂತ ಹೇಳಿದ್ರೆ, ಇವಾಗದ ದಿನಗಳಲ್ಲಿ ಎಲ್ಲರೂ ಸ್ವಾರ್ಥಿಗಳಾಗ್ತಾ ಇದ್ದಾರೆ. ನಮ್ಮ ಒಂದು ಸಂಬಂಧಿಕರಾದರೇನು ಪರವಾಗಿಲ್ಲ, ನಮ್ಮ ಮನೆಯ ವಿಚಾರ ಅಲ್ಲ ಅಲ್ವಾ ಅನ್ನುವಂತಹ ಯೋಚನೆ. ಅದಕ್ಕೆ ನಾನು ಆಗ್ಲೇ ಹೇಳಿದೆ, ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತ. ಇದನ್ನ ನೀವು ಒಪ್ಪಿಕೊಳ್ಳದಿದ್ದರೂ ಒಪ್ಪಿಕೊಳ್ಳಲೇಬೇಕಾಗುವಂತಹ ಸಂದರ್ಭ ಇದು. ನನ್ನ ಜೀವನದಲ್ಲಿ ಹಾಗೆ ನಮ್ಮ ಆತ್ಮೀಯರ ಬಾಳಿನಲ್ಲಿ ಕಂಡುಕೊಂಡಂತಹ ಕಟು ಸತ್ಯ ಇದು. ನಮಗೆ ಒಂದು ಹೆಣ್ಣಿಗೆ, ನಾನು ಒಂದ್ ಸ್ವಲ್ಪ ನನ್ನ ಜೀವನದ ಬಗ್ಗೆ ಸಹ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಸಮಾಜದಲ್ಲಿ ನೋಡಿ, ಒಂದು ಗಂಡಿಗೆ ಒಂದು ಗಂಡು ಸಹಕಾರ ಮಾಡಿದ್ರೆ ಎಲ್ಲಾದ್ರೂ ಒಂದು ಸುದ್ದಿ ಆಗತ್ತಾ ಹೇಳಿ ನೀವು? ಖಂಡಿತ ಸುದ್ದಿ ಆಗೋದಿಲ್ಲ. ಅದೇ ಒಂದು ಹೆಣ್ಣಿಗೆ ಟ್ಯಾಲೆಂಟ್ ಇದೆ, ಆಕೆಯಲ್ಲಿ ಪ್ರತಿಭೆ ಇದೆ, ಆಕೆಯಲ್ಲಿ ಎಲ್ಲವೂ ಇದೆ, ಆದ್ರೆ ಅವಳಿಗೆ ಆರ್ಥಿಕತೆಯ ಸಹಕಾರ ಬೇಕು, ಅಥವಾ ಒಂದು ಗಟ್ಟಿಯಾಗಿ ಅವಳ ಹತ್ತಿರ ನಿಲ್ಲುವಂತಹ ಶಕ್ತಿ ಬೇಕು. ಅಂತಹ ಸಮಯದಲ್ಲಿ ಒಂದು ಹೆಣ್ಣಿಗೆ ಒಂದು ಗಂಡು ಆಸರೆಯಾಗಿ ನಿಂತ್ರೆ ಅದನ್ನು ಸಮಾಜ ಯಾವ ರೀತಿಯಲ್ಲಿ ಮಾತಾಡ್ಕೊಳ್ತದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಇದು ಎಲ್ಲರ ಮನೆಯಲ್ಲಿ ಆಗುವಂತಹ ವಿಚಾರ. ಹಾಗಾಗಿ ನಾನು ಹೆಣ್ಮಕ್ಳಲ್ಲಿ ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ನೀವು ಮಾಡುವಂತಹ ಕೆಲಸ ಪ್ರಾಮಾಣಿಕವಾಗಿದ್ದುಕೊಂಡು ಕಾನೂನಾತ್ಮಕವಾಗಿದ್ದುಕೊಂಡು ಇದ್ದರೆ ಖಂಡಿತ ನೀವು ಮಾಡುವಂತಹ ಕೆಲಸದಲ್ಲಿ ನೀವು ಕೇವಲ ನಿಮ್ಮ ಮುಂದೆ ಗುರಿಯನ್ನಷ್ಟೇ ಇಟ್ಟುಕೊಳ್ಳಬೇಕು. ಗುರಿಯನ್ನ ಇಟ್ಟುಕೊಂಡ್ರೆ ಖಂಡಿತವಾಗ್ಲೂ ಆ ಗುರಿಯನ್ನ ಮುಟ್ಟೋದಕ್ಕೆ ಸಾಧ್ಯ. ಅವಳು ಏನು ಮಾಡುತ್ತಿದ್ದಾಳೆ, ಇವಳು ಏನು ಮಾಡುತ್ತಿದ್ದಾಳೆ, ಅವಳ ಮನೆಯಲ್ಲಿ ಏನಾಯ್ತು, ಇವಳ ಮನೆಯಲ್ಲಿ ಏನಾಯ್ತು, ಅದು ಹಿಂದಿನ ಕಾಲದ ರಾಣಿಯರು ಮಾಡ್ತಾ ಇರಲಿಲ್ಲ. ಆದ್ರೆ ಇವಾಗದ ದಿವಸ ಹೇಗುಂಟು, ಅವಳು ಎಲ್ಲಿ ಹೋದ್ಲು, ಎಲ್ಲಿ ಬಂದ್ಲು, ಯಾವ ಗಾಡಿಯಲ್ಲಿ ಹೋದ್ಲು, ಯಾರೊಟ್ಟಿಗೆ ಹೋದ್ರು, ಇದು ನಮಗೆ ಹೆಚ್ಚಾದ ಕಾರಣ ಇವತ್ತಿನ ಹೆಣ್ಣು ಮಕ್ಕಳು ಇದ್ದ ಹಾಗೆಯೇ ಇದ್ದಾರೆ. ಬಿಟ್ಟು ಬಿಡಿ, ಈ ವಿಚಾರವನ್ನು ಬಿಟ್ಟು ಬಿಡಿ. ನಿಜವಾಗ್ಲೂ ನಿಮಗೆ ಆ ಆಕೆ ಒಂದು ಹೆಣ್ಣು ಅನ್ನುವಂತಹ ಗೌರವ ಇದ್ರೆ, ಆಕೆ ಒಂದು ಹೆಣ್ಣು ಅನ್ನುವಂತಹ ಪ್ರೀತಿ ಇದ್ರೆ, ಹೆಣ್ಣಾಗ್ಲಿ ಗಂಡಾಗ್ಲಿ ಯಾರಿಗಾದ್ರೂ ಸಹ ನಾನು ಹೇಳುವಂಥದ್ದು, ಆಕೆ ಒಂದು ಹೆಣ್ಣು ಅನ್ನುವಂತಹ ಪೂಜ್ಯನೀಯ ಭಾವ ಇದ್ರೆ ಅವಳನ್ನ ಕರೆಸಿ ಮಾತಾಡಿಸಿ, ನೀನು ಯಾಕಾಗಿ ಈ ರೀತಿಯ ಒಂದು ಕೆಲಸವನ್ನ ಮಾಡ್ತಾ ಇದ್ಯಾ, ನೀನು ಯಾಕಾಗಿ ಈ ಕೂಪಕ್ಕೆ ಬಿದ್ದಿರುವಂಥದ್ದು ಅಂತ ಕೇಳಿದ್ರೆ ತುಂಬಾ ಜನರಿಗೆ ಅನಿವಾರ್ಯತೆಗೆ ಒಳಗಾಗಿ ಅವರು ಬಿದ್ದಿರ್ಬೋದು, ಬೇಡದ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳಬಹುದು. ಅನಿವಾರ್ಯತೆಯನ್ನ ನಾವು ತಿಳ್ಕೊಂಡು ಅವರ ಕಷ್ಟ ಸುಖಗಳನ್ನ ಕೇಳಿಕೊಂಡು ಮತ್ತೂ ಕೂಡ ಆಕೆ ಮಾಡುವುದು ತಪ್ಪೇ ಆಗಿದ್ದಲ್ಲಿ ಅದನ್ನು ವಿರೋಧಿಸುವಂತಹ ಹಕ್ಕು ಇದೆ ನಿಮ್ಮ ಆತ್ಮೀಯರಾಗಿದ್ದರೆ. ಆದ್ರಿಂದ ಯಾವುದನ್ನು ಕಣ್ಣಲ್ಲಿ ನೋಡದೆ ಕಿವಿಯಲ್ಲಿ ಕೇಳದೆ ಗೇ ಹಾಗಂತೆ ಹೀಗಂತೆ ಅನ್ನುವಂತಹ ಮಾತುಗಳು ಕೊನೆಯಾದ್ರೆ ಮಾತ್ರ ಹಿಂದಿನ ರಾಣಿಯರ ತರ ಇನ್ನೂ ಕೂಡ ಈ ಒಂದು ಆ, ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳು ಹುಟ್ಟು ಬರೋದಕ್ಕೆ ಸಾಧ್ಯ. ಅವರವರ ಬದುಕು ಅವರವರ ಇಷ್ಟ, ಅವರ ಅನಿವಾರ್ಯತೆಗೆ ನಾವೇನಾದ್ರೂ ಸಹಕಾರ ಮಾಡ್ತೇವಾ? ಖಂಡಿತ ಇಲ್ಲ. ಅವರು ದುಡಿತಾರೆ, ಅವರು ತಿಂತಾರೆ. ಅದಕ್ಕೋಸ್ಕರ ನಾನು ಹೇಳುವಂಥದ್ದು, ನಿಜವಾಗ್ಲೂ ನಿಮ್ಮಲ್ಲಿ ಪ್ರೀತಿ ಪೂಜನೀಯ ಭಾವ ಹೆಣ್ಣು ಮಕ್ಕಳಲ್ಲಿ ಇದ್ರೆ ಅವರನ್ನ ಕರೆಸಿ ಮಾತಾಡಿ ಅವರ ತೊಂದರೆಗಳನ್ನ ತಿಳ್ಕೊಂಡು ಸಾಧ್ಯ ಆದ್ರೆ ಸಹಕಾರ ಮಾಡಿ, ಸಾಧ್ಯ ಆಗಿಲ್ಲ ಅಂದ್ರೆ ಅವರ ಕೆಲಸ ಮಾಡೋದಕ್ಕೆ ಬಿಡಿ. ಯಾವತ್ತೂ ನಾನು ಹೋದಲ್ಲಿ ಒಂದು ವಿಚಾರವನ್ನ ನಾನು ಹೇಳೋದಿದೆ. ಹೆಣ್ಣು ಅಂತ ಹೇಳಿದ್ರೆ ತ್ಯಾಗಮಯಿ, ಹೆಣ್ಣು ಅಂತ ಹೇಳಿದ್ರೆ ಅವಳೊಂದು ಅನುಕಂಪ, ವಾತ್ಸಲ್ಯಮಯಿ, ಪ್ರೀತಿ, ಈ ಭಾರತ ದೇಶದ ಆದರ್ಶವೇ ತಾಯಿ. ಇವತ್ತು ಎಷ್ಟು ಜನ ನಮ್ಮ ಒಂದು ಈ ಒಂದು ದೇಶದಲ್ಲಿ ಎಷ್ಟು ಮಹಿಳೆಯರು ಯಾವ ಯಾವ ಸ್ಥಾನವನ್ನ ಅಲಂಕರಿಸಲಿಲ್ಲ ಹೇಳಿ? ಪ್ರತಿಭಾ ಪಾಟೀಲ್ ಇರ್ಬೋದು, ಇಂದಿರಾ ಗಾಂಧಿ ಅವರು ಇರ್ಬೋದು, I P S ಅಧಿಕಾರಿ ಕಿರಣ್ ಬೇಡಿ ಇರ್ಬೋದು, ಕಾಂಗ್ರೆಸ್ ಇವರೊಬ್ಬರು ಅನ್ನಿ ಬೆಸೆಂಟ್ ಅಂತ ಇದ್ರು, ಮೇ ಬಿ ಕಾಂಗ್ರೆಸ್ನ ಮೊದಲ ಅವರು ಕಾರ್ಯದರ್ಶಿ ಆಗಿದ್ರು ಅಂತ ಅನ್ಕೊಳ್ತೀನಿ ದೇಶದ್ದು. ಹಾಗಾಗಿ ಇಂತಹ ಹೆಣ್ಣು ಮಕ್ಕಳನ್ನ ನೋಡಿ ನಾವು ಕಲಿಬೇಕು. ನಾವು ಹೆಣ್ಣು ಅಂತ ಯಾಕೆ ಅಷ್ಟು ಅನುಕಂಪ ಪಡ್ತೀವಿ? ಬೇಡ, ಹೆಣ್ಣಿಗೆ ಗೌರವ ಕೊಡಿ, ಹೆಣ್ಣಿಗೆ ಮರ್ಯಾದೆ ಕೊಡಿ, ಅವಳಿಗೆ ಅವಳ ಬಾಲನ್ನ ಜೀವಿಸೋದಕ್ಕೆ ಅವಕಾಶ ಮಾಡಿಕೊಡಿ, ಅವಳನ್ನ ದುಡಿಯೋದಕ್ಕೆ ಬಿಟ್ಟು ಬಿಡಿ. ಇವತ್ತು ಹೆಣ್ಣು ಆಟೋ ರಿಕ್ಷಾದಿಂದ ಹಿಡಿದು ಆಕಾಶದಲ್ಲಿ ಹಾರುವಂತಹ ವಿಮಾನವನ್ನು ಕೂಡ ಹಾರಿಸುವಷ್ಟು ಸಮರ್ಥಳಾದವಳು ಇವತ್ತು ಹೆಣ್ಣು. ಅಂತಹ ಹೆಣ್ಣಿಗೆ ನಾವು ಯಾವತ್ತೂ ಕೂಡ ಅವಳಿಗೆ ಕನಿಕರ ಪಡೆದೆ ಅವಳಿಗೆ ಮರ್ಯಾದೆಯನ್ನ ಕೊಡಬೇಕು. ಹಾಗೆ ಆ ಒಂದು ಗೌರವವನ್ನ ಉಳಿಸಿಕೊಳ್ಳುವಂತಹ ಒಂದು ಯೋಗ್ಯತೆ ಕೂಡ ಹೆಣ್ಣಲ್ಲಿ ಬೇಕು. ಹೆಣ್ಣು ಹೆಣ್ಣೆಂದೇತಕ್ಕೆ ಹೀನಾಗಳೆವರೆಲ್ಲ, ಹೆಣ್ಣಲ್ಲವೇ ನಮ್ಮನ್ನು ಹೊತ್ತ ತಾಯಿ, ಹೆಣ್ಣಲ್ಲವೇ ನಮ್ಮನ್ನು ಹೆತ್ತ ತಾಯಿ ಅಲ್ವಾ? ಹೆಣ್ಣು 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 ಅಂತ ಈ ಸೃಷ್ಟಿಯ ಈ ಸೃಷ್ಟಿಯ ಆದಿಯೂ ಹೆಣ್ಣು, ಈ ಸೃಷ್ಟಿಯ ಅಂತ್ಯವೂ ಹೆಣ್ಣು. ಹೆಣ್ಣಿಲ್ಲದೆ ಈ ಸಮಾಜ ಅಭಿವೃದ್ಧಿ ಹೊಂದೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಹೆಣ್ಣಿನಿಂದಲೇ ಇಲ್ಲ, ಹೆಣ್ಣು ಬೇಕೇ ಬೇಕು. ಒಂದು ಎರಡು ದಿವಸ ಮನೆಯ ಗಂಡಸರು ಮನೆಯಲ್ಲಿ ಇದ್ದುಕೊಂಡು ಮನೆಯ ಹೆಂಗಸರು ಎರಡು ದಿವಸ ಹೋಗಿ ಬಂದ್ರು ಅಂತ ಆದ್ರೆ ಒಂದು ತಿಂಗಳ ಕೆಲಸ ಮನೆಯಲ್ಲಿರ್ತದೆ. ಹಾಗಾದ್ರೆ ನಿಮ್ಗೆ ಸಾಧ್ಯನಾ ಮನೆ ನೋಡೋದಕ್ಕೆ? ಅದನ್ನು ನಾನು ಕೇಳ್ತೇನೆ, ಸಾಧ್ಯನೇ ಇಲ್ಲ. ನಾನು ಮನೆ ಕೆಲಸ ಮಾಡ್ತೇನೆ ಅಂತ ಹೇಳಿದ್ರು ಹೆಣ್ಣು ಮನೆಯ ಒಳಗಡೆ ಹಾಗೂ ಮನೆಯ ಹೊರಗಡೆ ಎರಡೂ ಕಡೆಯನ್ನ ಕೂಡ ಸಮರ್ಥವಾಗಿ ನಿಭಾಯಿಸುವ ಶಕ್ತಿ ಅಂತ ಇದ್ರೆ ಹೆಣ್ಣು.
ಹೆಣ್ಣಿನಲ್ಲಿ ಎಷ್ಟು ರೂಪಗಳನ್ನ ನಾವು ನೋಡ್ತೇವೆ? ನವರಾತ್ರಿಯ ಸಂದರ್ಭದಲ್ಲಿ ಒಂಬತ್ತು ರೂಪಗಳನ್ನ ನಾವು ಹೆಣ್ಣಿನಲ್ಲಿ ನೋಡ್ತೇವೆ ಅಲ್ವಾ? ಸಮಯಕ್ಕೆ ಸರಿಯಾಗಿ, ಸಂದರ್ಭಕ್ಕೆ ಅನುಸಾರವಾಗಿ ತನ್ನ ನಾನಾ ರೂಪಗಳನ್ನ ತೋರಿಸುವವಳು ಹೆಣ್ಣು. ಹೆಣ್ಣು ಕ್ಷಮೆಯ ಧರಿತ್ರಿ ಆಗಿರಬಹುದು, ಅವಳು ಕ್ಷಮೆಯನ್ನು ಕೊಡ್ತಾಳೆ, ಅದ್ರ ಜೊತೆಗೆ ಪ್ರೀತಿನೂ ಕೊಡ್ತಾಳೆ, ವಾತ್ಸಲ್ಯನೂ ಕೊಡ್ತಾಳೆ. ಮಾಡದ ತಪ್ಪಿಗೆ ಮಾಡದ ತಪ್ಪಿಗೆ ಅವಳನ್ನ ಹಾಗಂತೆ ಹೀಗಂತೆ ಅಂತ ಹೇಳಿದ್ರೆ ಅವಳಿಗೆ ಖಾಲಿ ಆಗೋದಕ್ಕೂ ಗೊತ್ತು. ಇವೆಲ್ಲವೂ ಕೂಡ ನನ್ನ ಜೀವನದಲ್ಲಿ ಆಗಿ ಬಂದಿರುವಂಥದ್ದು ಮಾತ್ರ ಅಲ್ಲ, ನನ್ನ ಜೊತೆಗಿದ್ದಂಥ ಹಲವಾರು ಜನ ಹೆಣ್ಣು ಮಕ್ಕಳ ಹಲವಾರು ಜನ ಹೆಣ್ಣು ಮಕ್ಕಳ ಜೀವನದಲ್ಲಿ ನಡೆದಂತಹ ಘಟನೆ. ಮೊತ್ತ ಮೊದಲನೇದಾಗಿ ನಾವೆಲ್ಲರನ್ನೂ ಕೂಡ ಪ್ರೀತಿಸೋದಕ್ಕೆ ಕಲಿಯೋಣ. ನಾವೆಲ್ಲರೂ ಒಂದೇ, ನಾವೆಲ್ಲರೂ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಅನ್ನುವಂತಹ ಪ್ರೀತಿಸ ಪ್ರೀತಿಯನ್ನ ಕಲಿಯೋಣ. ನಾವೆಲ್ಲರೂ ಅಕ್ಕ ತಂಗಿಯರು, ನಾವೆಲ್ಲರೂ ಈ ಒಂದು ಸಮಾಜಕ್ಕೋಸ್ಕರ ಹೋರಾಟ ಮಾಡಬೇಕು. ಕೇವಲ ಮನೆ ಕೆಲಸ ಮಾಡಿ ನಮ್ಮ ದಿನ ಹೋಯ್ತು ಅಂತ ಹೇಳೋದಲ್ಲ. ಪ್ರತಿ ಒಂದು ಒಂದು ಈಗ ನೋ ಈಗ ನಾವು ನೋಡ್ತಾ ಇದ್ದೇವೆ, ಕ್ರೀಡಾ ಕ್ಷೇತ್ರ ಇರ್ಬೋದು. ಇಲ್ಲಿ ನೋಡಿ, ನಾನು ಇವರನ್ನು ನೋಡಿದೆ, ಅನಿತಕ್ಕ ಇದ್ದಾರೆ, ಅವರು ಕೂಡ ಒಂದು ಹೆಣ್ಣಲ್ವಾ, ಇವತ್ತು ರಾಜಕೀಯದಲ್ಲಿದ್ದಾರೆ. ಇಲ್ಲಿ ಹರಿಣಕ್ಕ ಇದ್ದಾರೆ, ಸಮಾಜದ ಎಲ್ಲಾ ಕೆಲಸಗಳಲ್ಲೂ ಇದ್ದಾರೆ. ಹಾಗೆ ನಾವಿಲ್ಲಿ ನೋಡ್ತಾ ಇದ್ದೇವೆ, ಸಬಿತಾ ಭಂಡಾರಿ ಅವರಿದ್ದಾರೆ. ಅವರ ಅಧ್ಯಕ್ಷತೆಯ ಸಮಯದಲ್ಲಿ ನಾನು ನೋಡಿದ್ದೆ, ವಾಲಿಬಾಲ್ ಥ್ರೋಬಾಲ್ ಅಲ್ಲಿ ಅವರು ವಿಶ್ವ ಬಂಟರ ಸಮ್ಮೇಳನದ ಕ್ರೀಡಾಕೂಟದಲ್ಲಿ ಬಹುಮಾನವನ್ನ ಪಡಿತಾ ಇದ್ರು. ಇವರೆಲ್ಲ ಹೆಣ್ಮಕ್ಳಲ್ವಾ? ಹಾಗಾದ್ರೆ ಹಾಗಾದ್ರೆ ಸ್ತ್ರೀ ಅಂದ್ರೆ ಏನು? ಸ್ತ್ರೀ ಅಂದ್ರೆ ಎಲ್ಲಾ ವಿಧದ ರೂಪಗಳನ್ನ ತಾಳುವಂತವಳು ಹೆಣ್ಣು. ನಾನು ನನ್ನ ಜೀವಮಾನದಲ್ಲಿ ಸಾಧಾರಣ ಇಪ್ಪತ್ತೈದು ಮೂವತ್ತು ವರ್ಷಗಳಲ್ಲಿ ಒಂದು ಹಾಡನ್ನು ನಾನು ಹಾಡಿದವಳಲ್ಲ. ಇವತ್ತು ಎಲ್ಲರನ್ನ ನೋಡುವಾಗ ಸ್ತ್ರೀಗೆ ಸಂಬಂಧಪಟ್ಟಂತಹ ಒಂದು ಎರಡು ಲೈನನ್ನ ಹಾಡಬೇಕಂತ ಅನ್ಕೊಂಡು ಅಲ್ಲಿಗೆ ನಾನು ಕೊನೆ ಮಾಡುವಂತಹ ಯೋಚನೆಯನ್ನ ಮಾಡ್ತಾ ಇದ್ದೇನೆ. ನಮ್ಮ ಇದೇ ಊರಿನ, ನಾನಿವತ್ತು ನನಗೆ ಕಾಣ್ತಾ ಇಲ್ಲ, ಇದೇ ಊರಿನ ಸಮನ್ವಿ ರೈ ಅನ್ನುವಂತಹ ಒಂದು ಹುಡುಗಿ ಸಾರಿಗಮಪ ವೇದಿಕೆಯಲ್ಲಿ ಹಾಡಿದಂತಹ ಹಾಡು ನನಗೆ ತುಂಬಾ ಇಷ್ಟವಾದ ಹಾಡು. ಸ್ತ್ರೀಯ ಬಗ್ಗೆ, ಸ್ತ್ರೀ ಎಂದರೆ ಇಷ್ಟೇ ಅಷ್ಟೇ ಸಾಕೆ ಅಂತ. ನಾನು ನಿಜವಾಗ್ಲೂ ನನಗೆ ಹಾಡು ಅಂತ ಹೇಳಿದ್ರೆ ತುಂಬಾ ದೂರ, ಆದ್ರೆ ಹಾಡು ಕೇಳುವುದಂತ ಹೇಳಿದ್ರೆ ತುಂಬಾ ಇಷ್ಟ. ಸೊ ಯಾವಾಗ್ಲೂ ಆಚೆ ಈಚೆ ಹೋಗುವಾಗ ಹಾಡನ್ನ ಗುಣಗುಣಿಸ್ತಾ ಇರ್ತೇವೆ. ನಮ್ಮ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರು ಬರೆದಿರುವಂತಹ ಈ ಒಂದು ಹಾಡು ಪ್ರಕೃತಿಗೆ ಹೋಲಿಕೆ ಮಾಡಿ ಒಂದು ಹೆಣ್ಣನ್ನ ತುಂಬಾ ಚೆನ್ನಾಗಿ ಅವರು ವರ್ಣಿಸಿದ್ದಾರೆ. ಅವರ ಸಾಹಿತ್ಯವನ್ನ ನಾವು ನೋಡಿದ್ರೆ ತುಂಬಾ ತುಂಬಾ ಖುಷಿ ಆಗತ್ತೆ. ಅದೇ ಸಾಹಿತ್ಯಕ್ಕೆ ಸಂಗೀತವನ್ನ ನೀಡಿರುವಂಥದ್ದು ಸಿ ಅಶ್ವಥ್ ಅವರು. ಮಹಿಳೆಯರಿಗೆ ಸಂಬಂಧಪಟ್ಟಂತಹ ಹಲವಾರು ಹಾಡುಗಳನ್ನ ಹಾಡಿದಂಥವರು. ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ, ಜನ್ಮದಲ್ಲಿ ನಾನು ಹಾಡೋದನ್ನು ಯಾರು ನೋಡಿರ್ಲಿಕ್ಕಿಲ್ಲ, ಯಾವ ವೇದಿಕೆಯಲ್ಲೂ ಹಾಡ್ಲಿಕ್ಕಿಲ್ಲ. ಇದೇ ಮೊದಲ ವೇದಿಕೆ. ಎರಡೇ ಲೈನ್. ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ, ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ, ಬೆಳಕನಿಟ್ಟು ತೂಗಿದಗೆ, ಬೆಳಕ ನಿಟ್ಟು ತೂಗಿದಕ್ಕೆ ನಿನಗೆ ಬೇರೆ ಹೆಸರು ಬೇಕೆ, ನಿನಗೆ ಬೇರೆ ಹೆಸರು ಬೇಕೆ? ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ. ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕ ಬಿಟ್ಟು ತೂಗಿದಕ್ಕೆ, ಬೆಳಕ ನಿಟ್ಟು ತೂಗಿದಕ್ಕೆ ನಿನಗೆ ಬೇರೆ ಹೆಸರು ಬೇಕೆ, ನಿನಗೆ ಬೇರೆ ಹೆಸರು ಬೇಕೆ? ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ? ಖಂಡಿತ ಸಾಕಾಗೋದಿಲ್ಲ. ಸ್ತ್ರೀ ಅಂತ ಹೇಳಿದ್ರೆ ಸಾಕಾಗೋದಿಲ್ಲ. ಸ್ತ್ರೀಗೆ ಅವರ ಸ್ಥಾನಮಾನ ಕೊಡಿ, ಸ್ತ್ರೀಗೆ ಅವರ ಒಂದು ಗೌರವವನ್ನ ಕೊಡಿ, ಸ್ತ್ರೀಯನ್ನ ಬದುಕೋದಕ್ಕೆ ಬಿಡಿ. ಸ್ತ್ರೀಯೇ ಈ ಒಂದು ಮಹಿಳೆಯೇ ಈ ಭೂಮಿಯ ಆದಿ, ಈ ಮಹಿಳೆಯೇ ಈ ಭೂಮಿಯ ಅಂತ್ಯ ಕೂಡ. ನಾವು ಒಂದು ತಾಯಿಯ ಹೊಟ್ಟೆಯಿಂದಾನೇ ಬರ್ತೇವೆ, ನಾವು ಹೋಗೋದು ಕೂಡ ಈ ಭೂತಾಯಿಯಲ್ಲಿ ಭೂತಾಯಿಯಲ್ಲಿ ನಾವು ವಿಲೀನ ಆಗೋದು ಕೂಡ. ಹಾಗಾಗಿ ಹೆಣ್ಣು ಮಕ್ಕಳನ್ನ ಗೌರವಿಸಿ, ಪ್ರೀತಿಸಿ, ಅವರಿಗೆ ಅವರಿಗೆ ಏನು ಬೇಕು ಸಹಕಾರವನ್ನ ಕೊಡಿ. ಈ ಸಮಾಜ ಅವ್ರ ಬಗ್ಗೆ ಏನು ಮಾತಾಡ್ತದೆ ಅಂತ ಖಂಡಿತ ಖಂಡಿತವಾಗ್ಲೂ ಯಾರು ಏನು ಅನ್ಕೊಳ್ಬೇಡಿ. ನೀವು ಮಾಡುವಂತಹ ಕೆಲಸವನ್ನ ಕೆಚ್ಚೆದೆಯಿಂದ ಮಾಡಿ. ನಿಮ್ಮ ಕೆಲಸ ನಿಮಗೆ ಆತ್ಮ ತೃಪ್ತಿಯನ್ನ ಕೊಡ್ಲಿ, ಪ್ರಾಮಾಣಿಕವಾಗಿ ಕೊಡ್ಲಿ, ಎಲ್ಲ ವಿಷಯದಲ್ಲೂ ಕೂಡ ನಿಮಗೆ ಜಯವಾಗ್ಲಿ. ಇವತ್ತು ಹೆಣ್ಣಿಗೆ ಗಂಡಿಗೆ ಸರಿಸಮಾನವಾಗಿ ದುಡಿಯುವವಳು ಹೆಣ್ಣು, ಮನೆಯ ಒಳಗೂ ಹೊರಗೂ ತನ್ನ ಕಾರ್ಯವನ್ನ ನಿಭಾಯಿಸ್ತಾ ಇರುವವಳು ಹೆಣ್ಣು. ಆದ್ರಿಂದ ಹೆಣ್ಣಿಗೆ ಜಯವಾಗಲಿ, ಹೆಣ್ಣಿಗೆ ಒಳ್ಳೆಯದಾಗಲಿ. ಇಲ್ಲಿರುವಂತಹ ಪುತ್ತೂರಿನಲ್ಲಿ ಸೇರಿರುವಂತಹ ಪ್ರತಿ ಮಹಿಳೆಯ ಆಸೆ ಆಕಾಂಕ್ಷೆಗಳು ಈಡೇರಲಿ. ಮುಂದಿನ ಮಹಿಳಾ ದಿನಾಚರಣೆಯ ಒಳಗಡೆ ಎಲ್ಲರ ಕಾರ್ಯಗಳು ಅಂದುಕೊಂಡಂಥದ್ದು ಸಲಿಲವಾಗಿ ನೆರವೇರಲಿ ಅಂತ ಹೇಳ್ತಾ, ನನ್ನನ್ನ ಇಷ್ಟು ದೂರ ಕರೆಯಿಸಿ ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದ್ರೆ ಹರಿಣಕ್ಕ ಮೂರು ಸಲ ಕಾಲ್ ಮಾಡಿದ್ರು. ಇವತ್ತು ನನಗೆ ಸಂಜೆ ಕೂಡ ಇನ್ನೊಂದು ಕಾರ್ಯಕ್ರಮ ಇದೆ. ಆದರೆ ನಾನು ಹೇಳಲೇಬೇಕಾದಂಥ ವಿಚಾರ ಏನು ಅಂತ ಹೇಳಿದ್ರೆ, ಪುತ್ತೂರಿಗೂ ನನಗೂ ತುಂಬ ಬಿಡಿಸಲಾರದ ನಂಟು ಅಂತ ಹೇಳಬಹುದು. ಇವತ್ತು ನಾನು ಏನೇ ಆಗಿರ್ಬೋದು, ಆದರೆ ಈ ಸಂದರ್ಭದಲ್ಲಿ ನಾನು ಒಬ್ಬರಿಗೆ thanks ಹೇಳ್ತೇನೆ. ಒಂದು ಹರಿಣಾಕ್ಷಕ್ಕ, ಒಂದು ದಿವಸ ಈ ಪುತ್ತೂರಿನ ಮುತ್ತುಗಳು ನನಗೆ ಅಷ್ಟು ಗೊತ್ತಿಲ್ಲದ ಕಾರಣ ನನ್ನ ವ್ಯವಹಾರದ ದೃಷ್ಟಿಯಿಂದ ಪುತ್ತೂರಿಗೆ ಬಂದಂತಹ ಸಂದರ್ಭದಲ್ಲಿ ಇಲ್ಲಿನ ಕೆಲವೊಂದು ಅದ್ಭುತ ಮುತ್ತುಗಳನ್ನು ಪರಿಚಯ ಮಾಡಿಕೊಟ್ಟವರು ನಮ್ಮ ಹರಿಣಕ್ಕ. ಹರಿಣಕ್ಕ, ನಿಮ್ಮ ಪ್ರೀತಿಗೆ ನಾನು ಯಾವತ್ತೂ ಆಭಾರಿಯಾಗಿದ್ದೇನೆ. ಅದರ ಜೊತೆಗೆ ಇಲ್ಲಿರುವಂತಹ ಯೂತ್ ಬಂಡ್ಸ್ನ ಎಲ್ಲ ಸದಸ್ಯರಿದ್ದಾರೆ, ಅವರು ಕೂಡ ಅವರ ಆ ಒಂದು ಪ್ರೀತಿಗೆ, ಅವರ ಆ ಒಂದು ವಿಶ್ವಾಸಕ್ಕೆ ನಾನು ಯಾವತ್ತೂ ನೋವು ಮಾಡೋದಿಲ್ಲ ಅಂತ ಹೇಳಿ ಕೊನೆಗೆ ನಮ್ಮ ಹೇಮಲತಣ್ಣ ಫೋನ್ ಮಾಡಿದರು, ಬರ್ತೀರಲ್ಲ ಅಂತ. ನಾನು ಆ ದಿನ ಡಿಸೈಡ್ ಮಾಡಿದೆ ಬರಲಿಕ್ಕೆ, ಅದರ ಮುಂಚೆ ನಾನು ಡಿಸೈಡ್ ಮಾಡಿರಲಿಲ್ಲ. ಯಾಕಂತ ಹೇಳಿದರೆ ಎಲ್ಲ ಮಹಿಳೆಯರ ಹಾಗೆ ನಾನು ಕೂಡ ತುಂಬ ಒತ್ತಡದ ಬದುಕಿನಲ್ಲಿದ್ದೇನೆ. ಅಷ್ಟು ದೂರದಿಂದ ಇಷ್ಟು ದೂರ ಬಂದು ಇಷ್ಟೊತ್ತು ಕೂತ್ಕೊಳ್ಳೋದು ಅಂತ ಹೇಳಿದರೆ ದಯವಿಟ್ಟು ಎಲ್ಲ ಹೆಣ್ಮಕ್ಳು ಕೂಡ ಸ್ಟ್ರಾಂಗ್ ಆಗಬೇಕು. ನಿಮ್ಮ ದಾರಿಯನ್ನು ನೀವೇ ಸಲೀಸಾಗಿ ಓಪನ್ ಮಾಡಿ ನಿಮ್ಮ ಜೀವನವನ್ನು ನೀವೇ ಕಟ್ಟುವಲ್ಲಿ ಯಶಸ್ವಿ ಆಗಬೇಕು. ಹಿಂದಿನ ರಾಣಿಯರ ಥರ ನಿಮ್ಮ ಭವಿಷ್ಯವನ್ನು ನೀವೇ ಕಟ್ಟಬೇಕು. ನಿಮ್ಮ ತನಕ್ಕೆ, ನಿಮ್ಮ ಪ್ರಾಮಾಣಿಕತೆಗೆ ಯಾವಾಗ ಧಕ್ಕೆ ಬರುತ್ತೋ ಆವಾಗ ನೀವು ಖಾಲಿಯಾಗಿ ಅದನ್ನು ಎದುರಿಸಬೇಕು ಅಂತ ಹೇಳ್ತಾ ನಿಮ್ಮೆಲ್ಲರ ಪ್ರೀತಿಗೆ ಇನ್ನೊಮ್ಮೆ ಮತ್ತೊಮ್ಮೆ ಎರಡೂ ಕೈ ಜೋಡಿಸಿ ನನ್ನ ಹೃದಯಾಂತರಾಳದಿಂದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಪುತ್ತೂರಿಗೆ ಯಾವತ್ತೂ ಕರೆದ್ರು ಏನು ಕಷ್ಟ ಇದ್ರೂ ಕೂಡ ನಾನು ಖಂಡಿತ ಬರೋದಕ್ಕೆ ಸಿದ್ಧ ಇದ್ದೇನೆ ಅಂತ ಹೇಳ್ತಾ ಮತ್ತೊಮ್ಮೆ ಶ್ರೀ ಮಹಾಲಿಂಗೇಶ್ವರನ ಪಾದಾರವಿಂದಗಳಿಗೆ ನಮಿಸ್ತಾ, ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರ ಆಶೀರ್ವಾದವನ್ನು ಬೇಡ್ತಾ, ನಿಮ್ಮೆಲ್ಲರ ಪ್ರೀತಿಯನ್ನ ಕೇಳ್ತಾ ನನ್ನ ಎರಡು ಮಾತಿಗೆ ಪೂರ್ಣ ವಿರಾಮವನ್ನು ಹಾಕ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದನೆಗಳು.